ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, P D O, group C, F D A, S D A ಎಲ್ಲ ಪರೀಕ್ಷೆಗೆ ಉಪಯೋಗವಾಗುವ ಕೆಲವು ಸಾಮಾನ್ಯ ಕನ್ನಡದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಯಾಕಂದರೆ ಗ್ರೂಪ್ ಸಿ ಎಕ್ಸಾಮ್ ಆಗಲಿ, P D O, village account ಎಕ್ಸಾಮಲ್ಲಿ ಕವಿಗಳ ಬಗ್ಗೆ ಅವರ ಆತ್ಮಕಥನವಾಗಲಿ, ಪ್ರವಾಸ ಕಥನ, ಬಿರುದು ಇದೆಲ್ಲ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಬರ್ತಾನೆ. ಆದ್ದರಿಂದ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾರನ್ನು ಅಭಿನವ ಪಂಪ ಎಂದು ಕರೆಯುತ್ತಾರೆ? ಇದಂತೂ ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಈ ಕೆಳಗಿನ ಯಾರನ್ನು ಅಭಿನವ ಪಂಪ ಎಂದು ಕರೆಯುತ್ತಾರೆ? ಪುರಂದಾಸರು, ಗಳಗನಾಥ, ನಾಗಚಂದ್ರ, ಪಂಪ. ಇದಕ್ಕೆ ಸರಿಯಾದ ಉತ್ತರ ನಾಗಚಂದ್ರ. ನೋಡ್ರಿ, ಅಭಿನವ ಪಂಪ ಎಂದು ಹೆಸರಾದ ಕವಿ ಅಂತ ಕೇಳಿದರೆ ನಾಗಚಂದ್ರ. ಅದೇ ರೀತಿ ಪುರಂದಾಸರು ನಾವು ಕರ್ನಾಟಕದ ಸಂಗೀತ ಪಿತಾಮಹ. ನೋಡ್ರಿ, ಕರ್ನಾಟಕದ ಸಂಗೀತ ಪಿತಾಮಹ ಅಂತ ಯಾರನ್ನು ಕರೀತಾರೆ ಅಂತ ಕ್ವಶನ್ ಕೇಳಿದರೆ ಅದು ಪುರಂದಾಸರು. ಕರ್ನಾಟಕ ಸಂಗೀತದ ಪಿತಾಮಹ ಪುರಂದಾಸರು. ನಂತರ ಗಳಗನಾಥ ಅದರಲ್ಲ, ಇವರನ್ನು ನಾವು ಕಾದಂಬರಿ ಪಿತಾಮಹ. ನೋಡ್ರಿ, ಕಾದಂಬರಿ ಪಿತಾಮಹ ಅಂತ ಕ್ವಶನ್ ಕೇಳಿದರೆ ಅದು ಗಳಗನಾಥ. ಕಾದಂಬರಿಯ ಪಿತಾಮಹ ಯಾರಂತ ಕ್ವಶನ್ ಕೇಳಿದರೆ ಅದು ಗಳಗನಾಥ. ಅದೇ ರೀತಿ ಪಂಪನ ನಾವು ಆದಿಕವಿ. ನೋಡ್ರಿ, ಆದಿಕವಿ ಎಂಬ ಬಿರುದನ್ನು ಹೊಂದಿದ ಕವಿ ಅಂತ ಕ್ವಶನ್ ಕೇಳ್ತಾನೆ, ಅದು ಪಂಪ, ನೆನಪಿರಲಿ. ಇದಕ್ಕೆ ಅಭಿನವ ಪಂಪ ಅಂದರೆ ನಾಗಚಂದ್ರ. ಸರಿಯಾದ ಉತ್ತರ ನಾಗಚಂದ್ರ, ನೆನಪಿರಲಿ. ನಂತರ ಎರಡನೇ ಪ್ರಶ್ನೆ, ಕನ್ನಡ ದಾಸಯ್ಯ ಎಂದು ಪ್ರಸಿದ್ಧ ಪಡೆದವರು. ನೋಡ್ರಿ, ಕನ್ನಡ ದಾಸಯ್ಯ ಎಂದು ಪ್ರಸಿದ್ಧ ಪಡೆದವರು ರಾಘವಾಂಕ, ಮುಳಿಯ ತಿಮ್ಮಪ್ಪಯ್ಯ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಶಾಂತಕವಿ. ಇದಕ್ಕೆ ಸರಿಯಾದ ಉತ್ತರ ಶಾಂತಕವಿ. ನೋಡ್ರಿ, ಶಾಂತಕವಿ ನಾವು ಕನ್ನಡ ದಾಸಯ್ಯ ಅಂತ ಕರಿತೀವಿ. ಅದೇ ರೀತಿ ರಾಘವಾಂಕನ ಏನಂತ ಕರಿತೀವಿ ಅಂತ ಕ್ವಶನ್ ಕೇಳಿದರೆ ರಾಘವಾಂಕನ ನಾವು ಷಟ್ಪದಿ ಬ್ರಹ್ಮ. ನೋಡ್ರಿ, ರಾಘವಾಂಕನ ನಾವು ಷಟ್ಪದಿ ಬ್ರಹ್ಮ. ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಷಟ್ಪದಿ ಬ್ರಹ್ಮ ಎಂದು ಹೆಸರಾದ ಕವಿ ಅಂದರೆ ರಾಘವಾಂಕ. ಅದೇ ರೀತಿ ಮುಳಿಯ ತಿಮ್ಮಪ್ಪ ಇವರನ್ನು ನಾವು ಕನ್ನಡದ ನಾಡೋಜ. ನೋಡ್ರಿ, ಮುಳಿಯ ತಿಮ್ಮಪ್ಪನ ನಾವು ಕನ್ನಡದ ನಾಡೋಜ ಅಂತ ಕರಿತೀವಿ. ಇದು ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಕನ್ನಡದ ನಾಡೋಜ ಎಂದು ಪ್ರಸಿದ್ಧ ಪಡೆದ ಕವಿ ಅಂತ ಕ್ವಶನ್ ಕೇಳಿದರೆ ಅದು ಮುಳಿಯ ತಿಮ್ಮಪ್ಪಯ್ಯ. ಅದೇ ರೀತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ನಾವು ಕನ್ನಡದ ಆಸ್ತಿ. ನೋಡ್ರಿ, ಕನ್ನಡದ ಆಸ್ತಿ ಅಂತ ಕರೆದ್ರೆ ಅದು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಕನ್ನಡದ ಆಸ್ತಿ ಎಂದು ಹೆಸರಾದ ಕವಿ ಅಂತ ಕ್ವಶನ್ ಕೇಳಿದರೆ ಅದು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಇಷ್ಟು ವಿಚಾರ ನೆನಪಿರಲಿ. ನಂತರ ಮೂರನೇ ಪ್ರಶ್ನೆ ಬಂದರೆ ನೋಡ್ರಿ, ಮೂರನೇ ಪ್ರಶ್ನೆ, ಕನ್ನಡದ ಹುಲಿ ಎಂದು ಪ್ರಸಿದ್ಧ ಪಡೆದವರು. ನೋಡ್ರಿ, ಕನ್ನಡದ ಹುಲಿ ಎಂದು ಪ್ರಸಿದ್ಧ ಪಡೆದವರು ಹರಿಹರ, ಡೆಪ್ಯೂಟಿ ಚನ್ನಬಸಪ್ಪ, ಜಚನಿ, ರನ್ನ. ಇದಕ್ಕೆ ಸರಿಯಾದ ಉತ್ತರ ಡೆಪ್ಯೂಟಿ ಚನ್ನಬಸಪ್ಪ. ನೋಡ್ರಿ, ಕನ್ನಡದ ಹುಲಿ ಅಂತ ಕರೆದ್ರೆ ಅದು ಡೆಪ್ಯೂಟಿ ಚನ್ನಬಸಪ್ಪ. ಅದೇ ರೀತಿ ಹರಿಹರ ನಾವು ರಗಳೆ ಕವಿ. ನೋಡ್ರಿ, ರಗಳೆ ಕವಿ ಎಂದು ಪ್ರಸಿದ್ಧ ಪಡೆದ ಕವಿ ಅಂತ ಯಾಕೆ ಕರೆದರೆ ಅದು ಹರಿಹರ. ರಗಳೆ ಕವಿ ಹರಿಹರ, ನೆನಪಿರಲಿ. ಅದೇ ರೀತಿ ಇಲ್ಲಿ ನೋಡ್ರಿ, ಜಚನಿ ಇವರನ್ನು ನಾವು ವಚನ ಬ್ರಹ್ಮ ಜಚನಿ ನಾವು ವಚನ ಬ್ರಹ್ಮ ಅಂತ ಕರಿತೀವಿ, ನೆನಪಿರಲಿ, ಇದು ಕ್ವಶನ್ ಆಗಿದೆ. ವಚನ ಬ್ರಹ್ಮ ಜಚನಿ. ಅದೇ ರೀತಿ ರನ್ನನ ನಾವು ಶಕ್ತಿ ಕವಿ, ಶಕ್ತಿ ಕವಿ ಎಂದು ಹೆಸರಾದ ಕವಿ ಅಂತ ಕ್ವಶನ್ ಕೇಳಿದರೆ ಅದು ರನ್ನ, ಶಕ್ತಿ ಕವಿ ರನ್ನ. ಕನ್ನಡದ ಹುಲಿ ಅಂತ ಕ್ವಶನ್ ಕೇಳಿದರೆ ಡೆಪ್ಯೂಟಿ ಚನ್ನಬಸಪ್ಪ. ನಂತರ ನಾಲ್ಕನೇ ಪ್ರಶ್ನೆ ಬಂದರೆ ಚುಟುಕು ಬ್ರಹ್ಮ ಎಂದು ಯಾರನ್ನು ಕರೆಯುತ್ತಾರೆ? ನೋಡಿರಿ, ಚುಟುಕು ಬ್ರಹ್ಮ ಎಂದು ಯಾರನ್ನು ಕರೆಯುತ್ತಾರೆ? ದಿನಕರ್ ದೇಸಾಯಿ, ಗುಬ್ಬಿ ವೀರಣ್ಣ, ಪಿ ಕಾಳಿಂಗರಾವ್, ಕಂದಗಲ್ ಹನುಮಂತರಾಯ್. ಇದಕ್ಕೆ ಸರಿಯಾದ ಉತ್ತರ ದಿನಕರ್ ದೇಸಾಯಿ. ನೋಡಿರಿ, ದಿನಕರ್ ದೇಸಾಯಿಯನ್ನು ಚುಟುಕು ಬ್ರಹ್ಮ ಅಂತ ಕರಿತೀವಿ. ಅದೇ ರೀತಿ ಗುಬ್ಬಿ ವೀರಣ್ಣ ಅವರಿಗೆ ಒಂದು ಬಿರುದು ಇರುತ್ತೆ, ಅದು ಯಾವುದಂತ ಕ್ವಶನ್ ಕೇಳಿದರೆ ನಾಟಕ ರತ್ನ. ನೋಡಿರಿ, ನಾಟಕ ರತ್ನ ಎಂದು ಪ್ರಸಿದ್ಧ ಪಡೆದವರು ಅಂತ ಕ್ವಶನ್ ಕೇಳಿದರೆ ಅದು ಗುಬ್ಬಿ ವೀರಣ್ಣ. ಗುಬ್ಬಿ ವೀರಣ್ಣ ಅವರ ಬಿರುದು ನಾಟಕ ರತ್ನ. ಅದೇ ರೀತಿ ಪಿ ಕಾಳಿಂಗರಾವ್ ಇವರು ನಾವು ಕನ್ನಡದ ಕೋಗಿಲೆ. ನೋಡಿರಿ, ಪಿ ಕಾಳಿಂಗರಾವ್ನು ಕನ್ನಡದ ಕೋಗಿಲೆ ಅಂತ ಕರಿತೀವಿ, ನೆನಪಿರಲಿ, ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್. ಇದು ಎಕ್ಸಾಮಲ್ಲಿ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಕನ್ನಡದ ಕೋಗಿಲೆ ಎಂದು ಪ್ರಸಿದ್ಧ ಪಡೆದವರು ಪಿ ಕಾಳಿಂಗರಾವ್. ಅದೇ ರೀತಿ ಕಂದಗಲ್ ಹನುಮಂತರಾಯ್ ಇವರನ್ನು ನಾವು ಕನ್ನಡದ ಶೇಕ್ಸ್ಪಿಯರ್. ನೋಡಿರಿ, ಕನ್ನಡದ ಶೇಕ್ಸ್ಪಿಯರ್ ಅಂತ ಹೆಸರಾದ ಕವಿ ಅಂತ ಯಾರಾದರೂ ಕೇಳಿದರೆ ಅದು ಕಂದಗಲ್ ಹನುಮಂತರಾವ್, ಕನ್ನಡದ ಶೇಕ್ಸ್ಪಿಯರ್. ನೆನಪಿರಲಿ, ಇದು ಕ್ವಶನ್ ಕೇಳಿದಾನೆ, ಕನ್ನಡದ ಶೇಕ್ಸ್ಪಿಯರ್ ಎಂದು ಹೆಸರಾದ ಕವಿ ಕಂದಗಲ್ ಹನುಮಂತರಾಯ್. ನಂತರ ಐದನೇ ಪ್ರಶ್ನೆ ಬಂದರೆ ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಪ್ರಸಿದ್ಧಿ ಪಡೆದವರು. ಇದನ್ನು ಲಾಸ್ಟ್ ಟೈಮ್ ಎಸ್ ಡಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಪ್ರಸಿದ್ಧಿ ಪಡೆದವರು ಬಸಪ್ಪ ಶಾಸ್ತ್ರಿ, ಬಾಳಪ್ಪ ಹುಕ್ಕೇರಿ, ಬಸವಣ್ಣ, ಗಂಗೂಬಾಯಿ ಹಾನಗಲ್. ಇದಕ್ಕೆ ಸರಿಯಾದ ಉತ್ತರ ಬಸವಣ್ಣ. ಬಸವಣ್ಣ ನಾವು ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಕರಿತೀವಿ, ನೆನಪಿರಲಿ, ಬಸವಣ್ಣನವರನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಕರಿತೀವಿ. ಅದೇ ರೀತಿ ಬಸಪ್ಪ ಶಾಸ್ತ್ರಿಯನ್ನು ಏನಂತ ಕರೀತಾರೆ ಅಂತ ಕ್ವಶನ್ ಕೇಳಿದರೆ ಇವರನ್ನು ಅಭಿನವ ಕಾಳಿದಾಸ. ನೋಡ್ರಿ, ಅಭಿನವ ಕಾಳಿದಾಸ ಎಂದು ಪ್ರಸಿದ್ಧ ಪಡೆದ ಕವಿ ಯಾರಂತ ಕ್ವಶನ್ ಕೇಳಿದರೆ ಅದು ಬಸಪ್ಪ ಶಾಸ್ತ್ರಿ. ಅಭಿನವ ಕಾಳಿದಾಸ ಬಸಪ್ಪ ಶಾಸ್ತ್ರಿ. ನಂತರ ಇಲ್ಲಿದೆ ನೋಡ್ರಿ ಬಾಳಪ್ಪ ಹುಕ್ಕೇರಿ, ಇವರನ್ನು ನಾವು ಸಾವಿರ ಹಾಡುಗಳ ಸರದಾರ, ಸಾವಿರ ಹಾಡುಗಳ ಸರದಾರ ಯಾರಂತ ಕ್ವಶನ್ ಕೇಳಿದರೆ ಅದು ಬಾಳಪ್ಪ ಹುಕ್ಕೇರಿ, ಸಾವಿರ ಹಾಡುಗಳ ಸರದಾರ. ನಂತರ ಗಂಗೂಬಾಯಿ ಹಾನಗಲ್ಗೆ ಒಂದು ಬಿರುದು ಇರುತ್ತೆ, ಅದನ್ನು ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ, ಸಂಗೀತದ ಗಂಗಾದೇವಿ. ನೋಡ್ರಿ, ಸಂಗೀತದ ಗಂಗಾದೇವಿ ಎಂದು ಪ್ರಸಿದ್ಧಿ ಪಡೆದವರು ಯಾರು ಅಂತ ಕ್ವಶನ್ ಕೇಳಿದರೆ ಅದು ಗಂಗೂಬಾಯಿ ಹಾನಗಲ್. ಸಂಗೀತದ ಗಂಗಾದೇವಿ ಗಂಗೂಬಾಯಿ ಹಾನಗಲ್. ನಂತರ ಆರನೇ ಪ್ರಶ್ನೆಗೆ ಬಂದರೆ ಕರ್ನಾಟಕದ ಉಕ್ಕಿನ ಮನುಷ್ಯ. ನೋಡ್ರಿ, ಕರ್ನಾಟಕದ ಉಕ್ಕಿನ ಮನುಷ್ಯ ನೇಮಿಚಂದ್ರ, ಬಿ ಎಂ ಶ್ರೀಕಂಠಯ್ಯ, ಹಳ್ಳಿಕೇರಿ ಗುದ್ಲಪ್ಪ, ಶಿವರಾಮ್ ಕಾರಂತ್. ಇದಕ್ಕೆ ಸರಿಯಾದ ಉತ್ತರ ಹಳ್ಳಿಕೇರಿ ಗುದ್ಲಪ್ಪ. ಕರ್ನಾಟಕದ ಉಕ್ಕಿನ ಮನುಷ್ಯ ಎಂದು ಪ್ರಸಿದ್ಧ ಪಡೆದವರು ಹಳ್ಳಿಕೇರಿ ಗುದ್ಲಪ್ಪ. ಅದೇ ರೀತಿ ನೇಮಿಚಂದ್ರ ಒಂದು ಬಿರುದಿರುತ್ತೆ, ಕವಿರಾಜ ಮಲ್ಲ ಅಂತ. ನೋಡ್ರಿ, ಕವಿರಾಜ ಮಲ್ಲ ಎಂಬ ಬಿರುದನ್ನು ಪಡೆದ ಕವಿ ಯಾರಂತ ಕ್ವಶನ್ ಕೇಳಿದರೆ ಅದು ನೇಮಿಚಂದ್ರ, ಕವಿರಾಜ ಮಲ್ಲ ನೇಮಿಚಂದ್ರ. ಅದೇ ರೀತಿ ಬಿ ಎಂ ಶ್ರೀಕಂಠಯ್ಯ ನಿಮ್ಗೆ ಗೊತ್ತಿದೆ, ಕನ್ನಡದ ಕಣ್ವ, ಕನ್ನಡದ ಕಣ್ವ ಎಂದು ಪ್ರಸಿದ್ಧ ಪಡೆದವರು ಅಂತ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ.
ಕನ್ನಡದ ಕಣವ ಬಿ ಎಂ ಶ್ರೀಕಂಠಯ್ಯ. ನಂತರ ಶಿವರಾಮ್ ಕಾರಂತ್ ಅವರಿಗೆ ನಾವು ಚಲಿಸುವ ವಿಶ್ವಕೋಶ. ನೋಡ್ರಿ, ಚಲಿಸುವ ವಿಶ್ವಕೋಶ ಎಂದು ಪ್ರಸಿದ್ಧಿ ಪಡೆದವರು ಶಿವರಾಮ್ ಕಾರಂತ್. ನೆನಪಿರಲಿ, ಚಲಿಸುವ ವಿಶ್ವಕೋಶ ಶಿವರಾಮ್ ಕಾರಂತ್. ಇಷ್ಟೆಲ್ಲ ವಿಚಾರ ನೆನಪಿರಲಿ. ನಂತರ ಏಳನೇ ಪ್ರಶ್ನೆಗೆ ಬಂದರೆ, ಭಾವ ಎಂಬ ಆತ್ಮಕಥೆ ಯಾರಿಗೆ ಸಂಬಂಧಿಸಿದೆ? ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಭಾವ ಎಂಬ ಆತ್ಮಕಥೆ ಯಾರಿಗೆ ಸಂಬಂಧಿಸಿ ಅಂತ ಕ್ವಶನ್ ಕೇಳ್ತಾನೆ. ಶಿವರಾಮ್ ಕಾರಂತ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ದರಾ ಬೇಂದ್ರೆ, ಅರವಿಂದ್ ಮಾಲಗತ್ತಿ. ಇದಕ್ಕೆ ಸರಿಯಾದ ಉತ್ತರ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ನೋಡ್ರಿ, ಭಾವ ಎಂಬ ಆತ್ಮಕಥೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ಗೆ ಸಂಬಂಧಿಸಿದೆ. ಅದೇ ರೀತಿ ಶಿವರಾಮ್ ಕಾರಂತರ ಆತ್ಮಕಥೆ ಯಾವುದಂತ ಕ್ವಶನ್ ಕೇಳ್ಬೋದು. ಅವರ ಆತ್ಮಕಥೆ ಯಾವುದಂತ ಕೇಳಿದರೆ ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ನೋಡ್ರಿ, ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಶಿವರಾಮ್ ಕಾರಂತರ ಆತ್ಮಕಥೆಯಾಗಿದೆ. ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಶಿವರಾಮ್ ಕಾರಂತರ ಒಂದು ಪ್ರಮುಖವಾದ ಆತ್ಮಕಥೆಯಾಗಿದೆ. ಅದೇ ರೀತಿ ಬೇಂದ್ರೆ ಅವರ ಆತ್ಮಕಥೆ ಯಾವುದಂತ ಕ್ವಶನ್ ಕೇಳಿದರೆ ನಡೆದು ಬಂದ ದಾರಿ. ನೋಡ್ರಿ, ನಡೆದು ಬಂದ ದಾರಿ, ನಡೆದು ಬಂದ ದಾರಿ ಅಂತ ಕ್ವಶನ್, ನಡೆದು ಬಂದ ಆತ್ಮಕಥೆ ಯಾರಂತ ಕ್ವಶನ್ ಕೇಳಿದರೆ ಅದು ದರಾ ಬೇಂದ್ರೆ. ನಡೆದು ಬಂದ ದಾರಿ ದರಾ ಬೇಂದ್ರೆ ಆತ್ಮಕಥೆ. ಅದೇ ರೀತಿ ಅರವಿಂದ್ ಮಾಲಗತ್ತಿ ಅವರ ಆತ್ಮಕಥೆ ಭಾಳ ಇಂಪಾರ್ಟೆಂಟ್, ಯಾಕಂದರೆ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳೋದು ಇದೆ. ಅರವಿಂದ್ ಮಾಲಗತ್ತಿ ಅವರ ಆತ್ಮಕಥೆ ಗೌರ್ಮೆಂಟ್ ಬ್ರಾಹ್ಮಣ, ನೆನಪಿರಲಿ. ಅರವಿಂದ್ ಮಾಲಗತ್ತಿ ಅವರ ಆತ್ಮಕಥೆ ಗೌರ್ಮೆಂಟ್ ಬ್ರಾಹ್ಮಣ, ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಗೌರ್ಮೆಂಟ್ ಬ್ರಾಹ್ಮಣ ಎಂಬ ಆತ್ಮಕಥೆಯನ್ನು ಬರೆದ ಕವಿ ಯಾರು ಅಂತ ಕ್ವಶನ್ ಕೇಳಿದರೆ ಅದು ಅರವಿಂದ್ ಮಾಲಗತ್ತಿ. ನೆನಪಿರಲಿ, ಅರವಿಂದ್ ಮಾಲಗತ್ತಿಯವರ ಆತ್ಮಕಥೆ ಗೌರ್ಮೆಂಟ್ ಬ್ರಾಹ್ಮಣ. ನಂತರ ನಾವು ಎಂಟನೇ ಪ್ರಶ್ನೆಗೆ ಬಂದರೆ ಕುವೆಂಪು ಅವರ ಆತ್ಮಕಥನ ಯಾವುದು? ಇದನ್ನಂತೂ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಕುವೆಂಪು ಅವರ ಆತ್ಮಕಥನ ಯಾವುದು? ನೆನಪಿನ ದೋಣಿಯಲ್ಲಿ, ನನಸಾಗದ ಕನಸು, ಹುಳಿ ಮಾವಿನ ಮರ, ಊರುಕೇರಿ. ಇದಕ್ಕೆ ಸರಿಯಾದ ಉತ್ತರ ನೆನಪಿನ ದೋಣಿಯಲ್ಲಿ. ನೋಡ್ರಿ, ನೆನಪಿನ ದೋಣಿಯಲ್ಲಿ ಯಾರ ಆತ್ಮಕಥನ ಅಂತ ಕ್ವಶನ್ ಕೇಳಿದರೆ ಅದು ಕುವೆಂಪು ಅವ್ರದ್ದು. ನೆನಪಿನ ದೋಣಿಯಲ್ಲಿ ಕುವೆಂಪು ಅವ್ರದ್ದು. ಅದೇ ರೀತಿ ನನಸಾಗದ ಕನಸು, ನನಸಾಗದ ಕನಸು ಯಾರಂತ ಕೇಳಿದರೆ ಇದು ಕಡಿದಾಳ ಮಂಜಪ್ಪ ಅವ್ರದ್ದು. ನೆನಪಿರಲಿ, ಕಡಿದಾಳ ಮಂಜಪ್ಪ ಅವ್ರದ್ದು ನನಸಾಗದ ಕನಸು ಆತ್ಮಕಥನ ಆಗಿದೆ. ನೆನಪಿರಲಿ, ಕಡಿದಾಳ ಮಂಜಪ್ಪ ಅವ್ರದ್ದು ನ ಆತ್ಮಕಥನ ನನಸಾಗದ ಕನಸು. ಅದೇ ರೀತಿ ಹುಳಿ ಮಾವಿನ ಮರ, ಇದನ್ನಂತೂ ಭಾಳ ಎಕ್ಸಾಮ್ ಕ್ವಶನ್ ಕೇಳಿದಾನೆ. ಹುಳಿ ಮಾವಿನ ಮರ ಪಿ ಲಂಕೇಶ್ ಅವ್ರದ್ದು. ನೆನಪಿರಲಿ, ಪಿ ಲಂಕೇಶ್ ಅವ್ರದ್ದು ಹುಳಿ ಮಾವಿನ ಮರ. ಅದೇ ರೀತಿ ಊರುಕೇರಿ, ಊರುಕೇರಿ ಯಾರಂತ ಕ್ವಶನ್ ಕೇಳಿದರೆ ಇದು ಸಿದ್ಧಲಿಂಗಯ್ಯ. ನೋಡಿರಿ, ದಲಿತ ಕವಿ ಎಂದೇ ಪ್ರಸಿದ್ಧ ಪಡೆದಂಥ ಸಿದ್ಧಲಿಂಗಯ್ಯ ಅವರದ್ದು ಊರುಕೇರಿ, ಸಿದ್ಧಲಿಂಗಯ್ಯ ಕವಿಯವರದ್ದು ಊರುಕೇರಿ ಆತ್ಮಕಥನವಾಗಿದೆ. ಇದು ಕ್ವಶನ್ ಕೇಳಿದಾನೆ ಎಕ್ಸಾಮಲ್ಲಿ, ನೆನಪಿರಲಿ. ನಂತರ ನಾವು ಒಂಬತ್ತನೇ ಪ್ರಶ್ನೆ ಗಮನಿಸುವುದಾದರೆ ನೆನಪು ಸಿಹಿ ಕಹಿ ಆತ್ಮಕಥನ ಯಾರಿಗೆ ಸಂಬಂಧಿಸಿದೆ? ನೋಡ್ರಿ, ನೆನಪು ಸಿಹಿ ಕಹಿ ಆತ್ಮಕಥನ ಯಾರಿಗೆ ಸಂಬಂಧಿಸಿದೆ? ಅನುಪಮ ನಿರಂಜನ್, ಬಸವರಾಜ್ ಕಟ್ಟಿಮನಿ, ರಂಶ್ರೀ ಮುಗುಳಿ, ಆರ್ ಸಿ ಹಿರೇಮಠ್. ಇದಕ್ಕೆ ಸರಿಯಾದ ಉತ್ತರ ಅನುಪಮ ನಿರಂಜನ್. ನೋಡ್ರಿ, ಅನುಪಮ ನಿರಂಜನ್ ಅವರದ ನೆನಪು ಸಿಹಿ ಕಹಿ ಆತ್ಮಕಥನವಾಗಿದೆ. ನೆನಪು ಸಿಹಿ ಕಹಿ ಆತ್ಮಕಥನ ಅನುಪಮ ನಿರಂಜನ್. ಅದೇ ರೀತಿ ಬಸವರಾಜ್ ಕಟ್ಟಿಮನಿಯವರದ್ದು ಒಂದು ಆತ್ಮಕಥನ ಇದೆ, ಅದನ್ನು ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾ ಬರ್ತಾನೆ. ಬಸವರಾಜ್ ಕಟ್ಟಿಮನಿಯವರ ಆತ್ಮಕಥನ ಯಾವುದಂತ ಕ್ವಶನ್ ಕೇಳಿದರೆ ನೋಡ್ರಿ, ಬಸವರಾಜ್ ಕಟ್ಟಿಮನಿ ಕುಂದರನಾಡಿನ ಕಂದ. ನೋಡ್ರಿ, ಕುಂದರನಾಡಿನ ಕಂದ ಎಂಬ ಆತ್ಮಕಥನ ಹೊಂದಿದ ಹೊಂದಿದವರು ಯಾರಂತ ಕ್ವಶನ್ ಕೇಳಿದರೆ ಅದು ಬಸವರಾಜ್ ಕಟ್ಟಿಮನಿ. ಕುಂದರ ನಾಡಿನ ಕಂದ ಬಸವರಾಜ್ ಕಟ್ಟಿಮನಿ. ನಂತರ ರಂಶ್ರೀ ಮುಗುಳಿಯವ್ರದ್ದು ಇಂಪಾರ್ಟೆಂಟ್, ಯಾಕಂದರೆ ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ರಂಶ್ರೀ ಮುಗುಳಿಯವರ ಆತ್ಮಕಥನ ಯಾವುದಂತ ಕ್ವಶನ್ ಕೇಳಿದರೆ ಅದು ರಸಿಕ. ರಂಶ್ರೀ ಮುಗುಳಿಯವರ ಆತ್ಮಕಥನ ರಸಿಕ ನೆನಪಿರಲಿ. ರಸಿಕ ಎಂಬ ಆತ್ಮಕಥನ ಯಾರಿಗೆ ಸಂಬಂಧಿಸಿದಂಥ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ಅದು ರಂಶ್ರೀ ಮುಗುಳಿ. ಅದೇ ರೀತಿ ಆರ್ ಸಿ ಹಿರೇಮಠ ಅವರ ಆತ್ಮಕಥನ ಇಂಪಾರ್ಟೆಂಟ್ ನೋಡ್ರಿ. ಆರ್ ಸಿ ಹಿರೇಮಠ ಆತ್ಮಕಥನ ಉರಿ ಬರಲಿ ಸಿರಿ ಬರಲಿ. ನೋಡ್ರಿ, ಆರ್ ಸಿ ಹಿರೇಮಠ ಅವರ ಆತ್ಮಕಥನ ಉರಿ ಬರಲಿ ಸಿರಿ ಬರಲಿ ಇದು ಪ್ರಮುಖವಾಗಿದೆ. ಯಾಕಂದರೆ ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ರಂಶ್ರೀ ಮುಗುಳಿಯವ್ರದ್ದು ಕ್ವಶನ್ ಆಗಿದೆ, ಆರ್ ಸಿ ಹಿರೇಮಠ ಅವ್ರದ್ದು ಕ್ವಶನ್ ಆಗಿದೆ, ನೆನಪಿರಲಿ. ನಂತರ ಹತ್ತನೇ ಪ್ರಶ್ನೆ ಗಮನಿಸುವುದಾದರೆ ಪಂಪಾಯಾತ್ರೆ ಪ್ರವಾಸ ಕಥನ ರಚಿಸಿದವರು. ನೋಡ್ರಿ, ಪಂಪಾಯಾತ್ರೆ ಎಂಬ ಪ್ರವಾಸ ಕಥನ ರಚಿಸಿದವರು ಅಂತ ಕ್ವಶನ್ ಕೇಳ್ತಿದ್ದಾನೆ. ವಿ ಸೀತಾರಾಮಯ್ಯ, ವಿಕೃ ಗೋಕಾಕ್, ಶಿವರಾಮ್ ಕಾರಂತ್, ಗುರು ರಾಮಸ್ವಾಮಿ ಅಯ್ಯಂಗಾರ್. ಇದಕ್ಕೆ ಸರಿಯಾದ ಉತ್ತರ ವಿ ಸೀತಾರಾಮಯ್ಯ. ನೋಡ್ರಿ, ಪಂಪಾಯಾತ್ರೆ ಎಂಬ ಪ್ರವಾಸ ಕಥನ ರಚಿಸಿದವರು ಯಾರಂತ ಕ್ವಶನ್ ಕೇಳಿದರೆ ವಿ ಸೀತಾರಾಮಯ್ಯ. ಅದೇ ರೀತಿ ವಿಕೃ ಗೋಕಾಕ್ ಅವರ ಒಂದು ಪ್ರಸಿದ್ಧವಾದ ಪ್ರವಾಸ ಕಥನ ಇದೆ, ಅದು ಯಾರಂತ ಕ್ವಶನ್ ಕೇಳಿದರೆ ಸಮುದ್ರದ ಆಚೆ. ನೋಡ್ರಿ, ಸಮುದ್ರದ ಆಚೆ ಎಂ ಸಮುದ್ರದ ಆಚೆ ಪ್ರವಾಸ ಕಥನ ಯಾರಿಗೆ ಸಂಬಂಧಿಸಿದಂಥ ಕ್ವಶನ್ ಕೇಳಿದರೆ ಅದು ವಿಕೃ ಗೋಕಾಕ್, ಸಮುದ್ರದ ಆಚೆ. ಅದೇ ರೀತಿ ಶಿವರಾಮ್ ಕಾರಂತನ ಆತ್ಮಕಥನ ಅಪೂರ್ವ ಪಶ್ಚಿಮ. ನೋಡ್ರಿ, ಶಿವರಾಮ್ ಕಾರಂತರ ಆತ್ಮಕಥನ ಯಾವುದಂತ ಕ್ವಶನ್ ಕೇಳಿದರೆ ಅಪೂರ್ವ ಪಶ್ಚಿಮ. ಇದೊಂದು ಪ್ರಸಿದ್ಧವಾದ ಪ್ರವಾಸ ಕಥನವಾಗಿದೆ ಶಿವರಾಮ್ ಕಾರಂತರದು ಅಪೂರ್ವ ಪಶ್ಚಿಮ. ಅದೇ ರೀತಿ ಗುರು ರಾಮಸ್ವಾಮಿ ಅಯ್ಯಂಗಾರ್, ಇದಂತೂ ನಿಮಗೆಲ್ಲ ಗೊತ್ತಿರುತ್ತೆ. ಅಮೇರಿಕಾದಲ್ಲಿ ಗೋರೂರು, ಅಮೇರಿಕಾದಲ್ಲಿ ಗೋರೂರು ಯಾರ ಪ್ರವಾಸ ಕಥನ ಆಗಿದೆ ಅಂತ ಕ್ವಶನ್ ಕೇಳಿದರೆ ಅದು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್. ಇಷ್ಟೆಲ್ಲ ವಿಚಾರ ನೆನಪಿರಲಿ. ನಂತರ ಹನ್ನೊಂದನೇ ಪ್ರಶ್ನೆ ಗಮನಿಸೋದಾದರೆ ವಿದೇಶದಲ್ಲಿ ನಾಲ್ಕು ವಾರ ಇದು ಯಾರ ಪ್ರವಾಸ ಕಥನ? ನೋಡ್ರಿ, ವಿದೇಶದಲ್ಲಿ ನಾಲ್ಕು ವಾರ ಇದು ಯಾರ ಪ್ರವಾಸ ಕಥನ? ಜವರೇಗೌಡ, ಆರಯ್ಯ, ಬಸವರಾಜ್ ಕಟ್ಟಿಮನಿ, ರಂಗಸ್ವಾಮಿ. ಇದಕ್ಕೆ ಸರಿಯಾದ ಉತ್ತರ ಜವರೇಗೌಡ. ನೋಡ್ರಿ, ವಿದೇಶದಲ್ಲಿ ನಾಲ್ಕು ವಾರ ಎಂಬ ಪ್ರವಾಸ ಕಥನ ರಚಿಸಿದವರು ಜವರೇಗೌಡ. ನಂತರ ಇಲ್ಲೊಂದು ಇದೆ ನೋಡ್ರಿ, ಆರಯ್ಯ. ಆರಯ್ಯ ಅವರದು ನಾಕಂಡ ಕರ್ನಾಟಕ, ಇದು ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ನಾಕಂಡ ಕರ್ನಾಟಕ ಪ್ರವಾಸ ಕಥನ ರಚಿಸಿದವರು ಯಾರಂತ ಕ್ವಶನ್ ಕೇಳಿದರೆ ಅದು ಆರಯ್ಯ. ಆರಯ್ಯ ಕವಿದು ನಾಕಂಡ ಕರ್ನಾಟಕ ನೆನಪಿರಲಿ, ಕ್ವಶನ್ ಆಗಿದೆ ಎಕ್ಸಾಮಲ್ಲಿ, ನಾಕಂಡ ಕರ್ನಾಟಕ ಆರಯ್ಯ. ನಂತರ ಬಸವರಾಜ್ ಕಟ್ಟಿಮನಿ ಒಂದು ಇಂಪಾರ್ಟೆಂಟ್ ಆತ್ಮಕಥನ ಅಂದರೆ ನಾಕಂಡ ರಷ್ಯಾ. ನೋಡ್ರಿ, ನಾಕಂಡ ರಷ್ಯಾ ಅಂತ ಕೇಳಿದರೆ ಅದು ಬಸವರಾಜ್ ಕಟ್ಟಿಮನಿ. ನಾಕಂಡ ರಷ್ಯಾ ನೋಡ್ರಿ, ನಾಕಂಡ ರಷ್ಯಾ ಬಸವರಾಜ್ ಕಟ್ಟಿಮನಿ, ನಾಕಂಡ ಕರ್ನಾಟಕ ಆರಯ್ಯ. ನಂತರ ರಂಗಸ್ವಾಮಿ ಒಂದು ಇಂಪಾರ್ಟೆಂಟ್ ಅಂದರೆ ಭಾರತ ಯಾತ್ರೆ. ನೋಡ್ರಿ, ಭಾರತ ಯಾತ್ರೆ, ಭಾರತ ಯಾತ್ರೆ ಪ್ರವಾಸ ಕಥನ ಯಾರ್ದಂತ ಕ್ವಶನ್ ಕೇಳಿದರೆ ಅದು ರಂಗಸ್ವಾಮಿ, ನೆನಪಿರಲಿ. ಇಷ್ಟೆಲ್ಲ ವಿಚಾರಗಳು ನೀವು ಎಕ್ಸಾಮಲ್ಲಿ ಓದಿರಲೇಬೇಕು. ಯಾಕಂದರೆ ಗ್ರೂಪ್ ಸಿ ಎಕ್ಸಾಮ್ ಆಗಲಿ ಪಿ ಡಿ ಒ ಎಕ್ಸಾಮಲ್ಲಿ ಕ್ವಶನ್ ಪದೇ ಪದೇ ಕೇಳ್ತಾ ಬರ್ತಾನೆ, ನೆನಪಿರಲಿ.
ನಂತರ ಹನ್ನೆರಡನೇ ಪ್ರಶ್ನೆ ಗಮನಿಸೋದಾದರೆ, ಸಂಭಾವನೆ ಎಂಬ ಅಭಿನಂದನ ಗ್ರಂಥ ರಚಿಸಿದವರು. ನೋಡಿರಿ, ಸಂಭಾವನೆ ಎಂಬ ಅಭಿನಂದನ ಗ್ರಂಥ ರಚಿಸಿದವರು ಬಿ ಎಂ ಶ್ರೀಕಂಠಯ್ಯ, ರಾಜರತ್ನ, ಗೋವಿಂದ ಪೈ, ಶಂಕರೇಗೌಡ. ಇದಕ್ಕೆ ಸರಿಯಾದ ಉತ್ತರ ಬಿ ಎಂ ಶ್ರೀಕಂಠಯ್ಯ. ನೋಡಿರಿ, ಸಂಭಾವನೆ ಎಂಬ ಅಭಿನಂದನ ಗ್ರಂಥ ರಚಿಸಿದವರು ಬಿ ಎಂ ಶ್ರೀಕಂಠಯ್ಯ. ಅದೇ ರೀತಿ ಜಿ ಪಿ ರಾಜರತ್ನ ಒಂದು ಸಂ ಒಂದು ಅಭಿನಂದನ ಗ್ರಂಥ ಇದೆ. ಅದು ಯಾವುದಂತ ಕ್ವಶನ್ ಕೇಳಿದರೆ ಅದು ರಾಜ್ಯ ಮಾರ್ಗ. ನೋಡಿರಿ, ರಾಜ್ಯ ಮಾರ್ಗ ಅಭಿನಂದನ ಗ್ರಂಥ ಸಂಬಂಧಿಸಿರುವುದು ರಾಜರತ್ನ ಅಂದರೆ ಜಿ ಪಿ ರಾಜರತ್ನವರಿಗೆ. ಅದೇ ರೀತಿ ಗೋವಿಂದ ಪೈ ಇವರಿಗೆ ಒಂದು ಸಂಬಂಧಿಸಿದ ಅಭಿನಂದನ ಗ್ರಂಥ ಅಂತ ಕೇಳಿದರೆ ಅದು ದೀವಿಗೆ. ನೋಡಿರಿ, ದೀವಿಗೆ ಅಭಿನಂದನ ಗ್ರಂಥ ಸಂಬಂಧಿಸಿರುವುದು ಗೋವಿಂದ ಪೈಗೆ. ಅದೇ ರೀತಿ ಶಂಕರೇಗೌಡ ಇವ್ರದ್ದು ಇಂಪಾರ್ಟೆಂಟ್, ಯಾಕಂದರೆ ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಕಬ್ಬಿನ ಹಾಲು. ನೋಡಿರಿ, ಕಬ್ಬಿನ ಹಾಲು ಎಂಬ ಅಭಿನಂದನಾ ಗ್ರಂಥ ರಚಿಸಿದವರು ಶಂಕರೇಗೌಡ. ಇದು ಕ್ವಶನ್ ಕೇಳಿದಾನೆ ಎಕ್ಸಾಮಲ್ಲಿ, ನೆನಪಿರಲಿ. ನಂತರ ಹದಿಮೂರನೇ ಪ್ರಶ್ನೆ ಗಮನಿಸುವುದಾದರೆ, ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲಿಗರು ಯಾರು? ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲಿಗರು ಯಾರು? Kuvempu, Doctor Rajkumar, S Nijalingappa, C N R Rao. ಇದಕ್ಕೆ ಸರಿಯಾದ ಉತ್ತರ ಕುವೆಂಪು. ನೋಡಿರಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪ್ರಥಮವಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದವರು ಕುವೆಂಪು ಅವರು. ಕರ್ನಾಟಕ ರತ್ನ ಪ್ರಶಸ್ತಿ ಹತ್ತೊಂಬತ್ತು ತೊಂಬತ್ತೆರಡರಲ್ಲಿ ಕುವೆಂಪು ಅವರಿಗೆ ನೀಡುತ್ತಾರೆ. ಅದೇ ರೀತಿ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯುತ್ತದೆ. ಅದೇ ರೀತಿ ಎಸ್ ನಿಜಲಿಂಗಪ್ಪ. ನೋಡಿರಿ, ಎಸ್ ನಿಜಲಿಂಗಪ್ಪನವರಿಗೆ ಯಾವಾಗ ದೊರೆತಂತ ಕ್ವಶನ್ ಕೇಳಿದರೆ ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ನಿಜಲಿಂಗಪ್ಪನವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯುತ್ತದೆ. ನಂತರ ಸಿ ಎನ್ ಆರ್ ರಾವ್ ಇವರು ವಿಜ್ಞಾನಿ, ಇವರಿಗೆ ಎರಡು ಸಾವಿರದಲ್ಲಿ ಎರಡು ಸಾವಿರದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆಯುತ್ತದೆ. ಇದು ಕೂಡ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ನೆನಪಿರಲಿ. ನಂತರ Da Ra Bendre ಅವರಿಗೆ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ? ನೋಡಿರಿ, Da Ra Bendre ಅವರಿಗೆ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ? ಅರಳು ಮರಳು, ಯಕ್ಷಗಾನ ಬಯಲಾಟ, ಕನ್ನಡ ಸಾಹಿತ್ಯ ಚರಿತ್ರೆ, ಸಣ್ಣ ಕಥೆಗಳು. ಇದಕ್ಕೆ ಸರಿಯಾದ ಉತ್ತರ ಅರಳು ಮರಳು. ನೋಡಿರಿ, ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ Da Ra Bendre ಅವರಿಗೆ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಅದೇ ರೀತಿ ಇಲ್ಲಿದೆ ನೋಡಿರಿ, ಯಕ್ಷಗಾನ ಬಯಲಾಟ, ಇದು ಶಿವರಾಮ್ ಕಾರಂತ್ ಅವರಿಗೆ ದೊರಕಿದೆ. ನೋಡಿರಿ, ಯಕ್ಷಗಾನ ಬಯಲಾಟ ಶಿವರಾಮ್ ಕಾರಂತ್ ನೆನಪಿರಲಿ. ಯಕ್ಷಗಾನ ಬಯಲಾಟ ಅಂತ ಕೇಳಿದರೆ ಶಿವರಾಮ್ ಕಾರಂತ್. ನಂತರ ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗುಳಿ. ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಕೇಳಿದರೆ ರಂಶ್ರೀ ಮುಗುಳಿ ಅವರಿಗೆ ದೊರೆತಿದೆ. ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗುಳಿ. ಅದೇ ರೀತಿ ಸಣ್ಣ ಕಥೆಗಳು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ನೆನಪಿರಲಿ. ಸಣ್ಣ ಕಥೆಗಳು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಇಷ್ಟೆಲ್ಲ ವಿಚಾರ ನೆನಪಿರಲಿ. ನಂತರ ಕೀರ್ತಿನಾಥ್ ಕುರ್ತಕೋಟಿ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು? ಕೀರ್ತಿನಾಥ್ ಕುರ್ತಕೋಟಿ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು? ಉರಿಯ ನಾಲಿಗೆ, ಕತೆಯಾದಳು ಹುಡುಗಿ, ಜೀವಧ್ವನಿ ಕಾದಂಬರಿ.
ಇದಕ್ಕೆ ಸರಿಯಾದ ಉತ್ತರ ಉರಿಯ ನಾಲಿಗೆ. ನೋಡ್ರಿ, ಕೀರ್ತಿನಾಥ್ ಕುರ್ತಕೋಟಿ ಅವರಿಗೆ ಉರಿಯ ನಾಲಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಉರಿಯ ನಾಲಿಗೆ ಕೃತಿಗೆ ಕೀರ್ತಿನಾಥ್ ಕುರ್ತಕೋಟಿ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯುತ್ತದೆ. ಅದೇ ರೀತಿ ಕಥೆಯಾದ ಹುಡುಗಿ, ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕೊಳಿದಾನೆ, ಎಫ್ ಡಿ ಎಕ್ಸಾಮಲ್ಲಿ ಪದೇ ಪದೇ ಕ್ವಶನ್ ಕೇಳ್ತಾ ಬರ್ತಾನೆ. ಕಥೆಯಾದ ಹುಡುಗಿ ಯಶವಂತ್ ಚಿತ್ತಾಲ್ ಅವ್ರದ್ದು. ನೋಡ್ರಿ, ಯಶವಂತ್ ಚಿತ್ತಾಲ್ ಅವ್ರದ್ದು ಕಥೆಯಾದಳ ಹುಡುಗಿ ಯಶವಂತ್ ಚಿತ್ತಾಲ್, ನೆನಪಿರಲಿ, ಯಶವಂತ್ ಚಿತ್ತಾಲ್ ಅವ್ರದ್ದು ಕಥೆಯಾದಳ ಹುಡುಗಿ. ಅದೇ ರೀತಿ ಜೀವಧ್ವನಿ, ಇದನ್ನೊಂದು ಕ್ವಶನ್ ಕೇಳಿದಾನೆ. ಜೀವಧ್ವನಿ ಚನ್ನವೀರ ಕಣವಿ ಅವ್ರದ್ದು, ಜೀವಧ್ವನಿ ಚನ್ನವೀರ ಕಣವಿ ಅವ್ರದ್ದು ಜೀವಧ್ವನಿ ನೆನಪಿರಲಿ, ಜೀವಧ್ವನಿ ಚನ್ನವೀರ ಕಣವಿ. ನಂತರ ಕಾದಂಬರಿ, ಇದು ಚದುರಂಗ ಅವ್ರದ್ದು. ಕಾದಂಬರಿ ಅಂತ ಕೇಳಿದರೆ ಚದುರಂಗ ನೆನಪಿರಲಿ, ಇದು ಕ್ವಶನ್ ಕೇಳ್ತಾನೆ. ಕಾದಂಬರಿ ಅಂತ ಕೇಳಿದರೆ ಚದುರಂಗ. ನಂತರ ಹದಿನಾರನೇ ಪ್ರಶ್ನೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಈ ಸಾಲು ಯಾರಿಗೆ ಸಂಬಂಧಿಸಿದ ಕ್ವಶನ್ ಕೇಳ್ತಿದ್ದಾನೆ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, Huilgol Narayanarao, Kuvempu, D S Karki, T P Kailasam. ಇದಕ್ಕೆ ಸರಿಯಾದ ಉತ್ತರ ಹುಯಿಲ್ಗೋಳ್ ನಾರಾಯಣರಾವ್. ನೋಡ್ರಿ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಹುಯಿಲ್ಗೋಳ್ ನಾರಾಯಣರಾವ್ ರಚಿಸ್ತಾರೆ. ಅದೇ ರೀತಿ ಕುವೆಂಪು ಅವ್ರದ್ದೊಂದು ಪ್ರಸಿದ್ಧ ಗೊತ್ತಿದೆ, ಜಯ ಕರ್ನಾಟಕ ಜಯ ಮಾತೆ, ಗೊತ್ತಿರಬೇಕು ನಮಗೂ. ಜಯ ಹೇ ಕರ್ನಾಟಕ, ನೋಡ್ರಿ, ಜಯ ಹೇ ಕರ್ನಾಟಕ ಮಾತೆ, ಇದು ಕುವೆಂಪುರಿಗೆ ಸಂಬಂಧಿಸಿದೆ. ಅದೇ ರೀತಿ ಡಿ ಎಸ್ ಕರ್ಕಿ ಗೊತ್ತಿರಬೇಕು ನಮಗೆ, ಹಚ್ಚೇವು ಕನ್ನಡ ದೀಪ, ಹಚ್ಚೇವು ಕನ್ನಡದ ದೀಪ ಡಿ ಎಸ್ ಕರ್ಕಿ ಅವರು ರಚಿಸಿದ್ದಾರೆ, ನೆನಪಿರಲಿ. ಅದೇ ರೀತಿ ಟಿ ಪಿ ಕೈಲಾಸಂ ಕೋಳಿಕಾರಂಗ ಗೊತ್ತಿರಬೇಕು ನಮಗೆ, ಕೋಳಿಕಾರಂಗ ರಚಿಸಿದವರು ಯಾರಂತ ಕ್ವಶನ್ ಕೇಳಿದಾನೆ, ಅದು ಟಿ ಪಿ ಕೈಲಾಸಂ. ಇಷ್ಟೆಲ್ಲ ವಿಚಾರ ನೆನಪಿರಲಿ. ನಂತರ ಹದಿನೇಳು ಪ್ರಶ್ನೆ ಗಮನಿಸಿದಾದರೆ, ದೀಪವು ನಿನ್ನದೇ ಗಾಳಿಯು ನಿನ್ನದೇ ಆರದಿರು ಬೆಳಕೆ. ನೋಡ್ರಿ, ದೀಪವು ನಿನ್ನದೇ ಗಾಳಿಯು ನಿನ್ನದೇ ಆರದಿರು ಬೆಳಕೆ, ಈ ಸಾಲು ಯಾರಿಗೆ ಸಂಬಂಧಿಸಿದೆ? ಕೆ ಎಸ್ ನರಸಿಂಹಸ್ವಾಮಿ, ನಿಸಾರ್ ಅಹಮದ್, ಕುವೆಂಪು, ನರಸಿಂಹಾಚಾರ್ಯರು. ಇದಕ್ಕೆ ಸರಿಯಾದ ಉತ್ತರ ಕೆ ಎಸ್ ನರಸಿಂಹಸ್ವಾಮಿ. ನೋಡ್ರಿ, ಕೆ ಎಸ್ ನರಸಿಂಹ ನರಸಿಂಹಸ್ವಾಮಿ ಅವರಿಗೆ ದೀಪವು ನಿನ್ನದೇ ಗಾಳಿ ನಿನ್ನದೇ ಆರದಿರು ಬೆಳಕೆ ಈ ಸಾಲು ಸಂಬಂಧಿಸಿದೆ, ಕೆ ಎಸ್ ನರಸಿಂಹಸ್ವಾಮಿ. ಅದೇ ರೀತಿ ನಿಸಾರ್ ಅಹಮದ್ಗೆ ನಾವು ನಿತ್ಯೋತ್ಸವ ಕವಿ ಅಂತ ಕರಿತೀವಿ. ನಿತ್ಯೋತ್ಸವ ನೆನಪಿರಿ, ನಿತ್ಯೋತ್ಸವ ಕವಿ ಎಂದು ಪ್ರಸಿದ್ಧ ಪಡೆದವರು ಕೆ ಎಸ್ ನಿಸಾರ್ ಅಹಮದ್. ಅದೇ ರೀತಿ ಕುವೆಂಪು ಅವರ ಪ್ರಸಿದ್ಧ ಅಂದರೆ ಬಾರಿಸು ಕನ್ನಡ ಡಿಮ್ ಡಿಮವ. ನೋಡ್ರಿ, ಬಾರಿಸು ಕನ್ನಡ ಡಿಮ್ ಡಿಮವ ಸಾಲು ಯಾರಿಗೆ ಸಂಬಂಧಿಸಿದ ಕ್ವಶನ್ ಕೇಳಿದರೆ ಅದು ಕುವೆಂಪು. ಅದೇ ರೀತಿ ನರಸಿಂಹಾಚಾರ್ಯರು ಇವರ ಪ್ರಸಿದ್ಧ ಅಂದರೆ ನೋಡ್ರಿ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಎಂದು ಹೇಳಿದವರು ಯಾರಂತ ಕ್ವಶನ್ ಕೇಳಿದರೆ ಅದು ನರಸಿಂಹಾಚಾರ್ಯರು. ಇದು ಕ್ವಶನ್ ಕೇಳಿದಾನೆ ನೋಡ್ರಿ, ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಕನ್ನಡ ಉಳಿಸಿ ಎಂದು ಪ್ರಸಿದ್ಧ ಪಡೆದವರು ಪ್ರಸಿದ್ಧ ಪಡೆದ ಸಾಲು ಯಾರಿಗೆ ಸಂಬಂಧಿಸಿದ ಕ್ವಶನ್ ಕೇಳಿದಾನೆ ಗ್ರೂಪ್ ಸಿ ಎಕ್ಸಾಮಲ್ಲಿ, ಅದು ನರಸಿಂಹಾಚಾರ್ಯರಿಗೆ ನೆನಪಿರಲಿ.
ನಂತರ ಹದಿನೆಂಟನೇ ಪ್ರಶ್ನೆಗೆ ಗಮನಿಸೋದಾದರೆ ನಾವು ಕಲ್ಲು ಕರಗುವ ಸಮಯ ಕೃತಿ ಯಾರಿಗೆ ಸಂಬಂಧಿಸಿದೆ? ಇದು ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಕಲ್ಲು ಕರಗುವ ಸಮಯ ಕೃತಿ ಯಾರಿಗೆ ಸಂಬಂಧಿಸಿದೆ? P Lankesh, M M Kalaburagi, Vaidehi, Girish Karnad. ಇದಕ್ಕೆ ಸರಿಯಾದ ಉತ್ತರ ಪಿ ಲಂಕೇಶ್. ಕಲ್ಲು ಕರಗುವ ಸಮಯ, ಹುಳಿ ಮಾವಿನ ಮರ ಇದು ಪ್ರಸಿದ್ಧ ಪಿ ಲಂಕೇಶ್ ಅವರ ಕೃತಿಗಳಾಗಿದೆ. ಅದೇ ರೀತಿ ಎಂ ಎಂ ಕಲಬುರ್ಗಿ ಒಂದು ಪ್ರಸಿದ್ಧ ಕೃತಿ ಆದಂಥ ಕ್ವಶನ್ ಕೇಳಿದರೆ ಅದು ಮಾರ್ಗ. ನೋಡಿರಿ, ಮಾರ್ಗ ಕೃತಿ ಎಂ ಎಂ ಕಲಬುರ್ಗಿ ಅವರಿಗೆ ಸಂಬಂಧಿಸಿದೆ. ಅದೇ ರೀತಿ ವೈದೇಹಿ, ವೈದೇಹಿಯವರಿಗೆ ಕ್ರೌಂಚ ಪಕ್ಷಿಗಳು, ಇದನ್ನು ಕ್ವಶನ್ ಕೇಳಿದಾನೆ. ಕ್ರೌಂಚ ಪಕ್ಷಿಗಳು ಯಾರಿಗೆ ಸಂಬಂಧಿಸಿದ ಕ್ವಶನ್ ಕೇಳಿದರೆ ಅದು ವೈದೇಹಿ. ಕ್ರೌಂಚ ಪಕ್ಷಿಗಳು ವೈದೇಹಿಗೆ ಸಂಬಂಧಿಸಿದೆ. ನಂತರ ಗಿರೀಶ್ ಕಾರ್ನಾಡ್ ಅವರದ್ದು ಒಂದು ಪ್ರಸಿದ್ಧ ಕೃತಿ ಅಂತ ಕೇಳಿದರೆ ತಲೆದಂಡ. ನೋಡಿರಿ, ಗಿರೀಶ್ ಕಾರ್ನಾಡ್ ಅವರದ್ದು ತಲೆದಂಡ ನೀವು ಕೇಳಿರಬೇಕು. ತಲೆದಂಡ ಗಿರೀಶ್ ಕಾರ್ನಾಡ್ ಅವರಿಗೆ ಸಂಬಂಧಿಸಿದೆ. ಇದು ಕೂಡ ಕ್ವಶನ್ ಆಗಿದೆ, ನೆನಪಿರಲಿ. ನಂತರ ಹತ್ತೊಂಬತ್ತನೇ ಕ್ವಶನ್, Da Ra Bendre Jnanpith ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು? ಅಂದರೆ Da Ra Bendre ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು ಅಂತ ಕ್ವಶನ್ ಕೇಳಿದ್ದಾನೆ. ನಾಲ್ಕು ತಂತಿ, ಶ್ರೀ ರಾಮಾಯಣ ದರ್ಶನಂ, ಚಿಕ್ಕವೀರ ರಾಜೇಂದ್ರ, ಸಮಗ್ರ ಸಾಹಿತ್ಯ. ಇದಕ್ಕೆ ಸರಿಯಾದ ಉತ್ತರ ನಾಲ್ಕು ತಂತಿ. ನೋಡಿರಿ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ Da Ra Bendre ಅವರಿಗೆ ನಾಲ್ಕು ತಂತಿ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯುತ್ತದೆ. ಅದೇ ರೀತಿ ಕುವೆಂಪು ಅವರಿಗೆ ಶ್ರೀ ರಾಮಾಯಣ ದರ್ಶನಂ. ನೋಡಿರಿ, ಕುವೆಂಪು ಅವರಿಗೆ ಶ್ರೀ ರಾಮಾಯಣ ದರ್ಶನ ಎಂಬ ಕೃತಿಗೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆಯುತ್ತದೆ. ನಂತರ ಚಿಕ್ಕವೀರ ರಾಜೇಂದ್ರ, ಇದು ಮಾಸ್ತಿಯವರಿಗೆ. ನೋಡಿರಿ, ಚಿಕ್ಕವೀರ ರಾಜೇಂದ್ರ ಮಾಸ್ತಿಯವರಿಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆಯುತ್ತದೆ. ಅದೇ ರೀತಿ ಸಮಗ್ರ ಸಾಹಿತ್ಯ ಚಂದ್ರಶೇಖರ್ ಕಂಬಾರ್, ಚಂದ್ರಶೇಖರ್ ಕಂಬಾರ್ ಅವರಿಗೆ ಸಮಗ್ರ ಸಾಹಿತ್ಯಕ್ಕೆ ಎರಡು ಸಾವಿರದ ಹತ್ತರಲ್ಲಿ, ನೋಡಿರಿ, ಸಮಗ್ರ ಸಾಹಿತ್ಯಕ್ಕೆ ಚಂದ್ರಶೇಖರ್ ಕಂಬಾರ್ ಅವರಿಗೆ ಎರಡು ಸಾವಿರದ ಹತ್ತರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆಯುತ್ತದೆ. ಇದು ಕೂಡ ಕ್ವಶನ್ ಆಗಿದೆ ಎಕ್ಸಾಮಲ್ಲಿ, ನೆನಪಿರಲಿ. ನಂತರ ಹಲ್ಮಡಿ ಶಾಸನ ಎಂಥ ಶಾಸನವಾಗಿದೆ? ಪ್ರಶಸ್ತಿ ಶಾಸನ, ದಾನ ಶಾಸನ, ವೀರಗಲ್ಲು ಶಾಸನ, ಪಟ್ಟಿ ಶಾಸನ. ಇದಕ್ಕೆ ಸರಿಯಾದ ಉತ್ತರ ದಾನ ಶಾಸನ. ಹಲ್ಮಡಿ ಶಾಸನ ಒಂದು ದಾನದತ್ತಿ ಶಾಸನವಾಗಿದೆ. ಇದು ಕನ್ನಡದ ಮೊದಲ ಶಾಸನವಾಗಿದೆ, ನೆನಪಿರಲಿ. ಇಷ್ಟೆಲ್ಲ ವಿಚಾರಗಳನ್ನು ಕನ್ನಡ ಅಂತ ಬಂದಾಗ ನೆನಪಿರಬೇಕು. ಯಾಕಂದರೆ ಗ್ರೂಪ್ ಸಿ ಎಕ್ಸಾಮ್ ಆಗಲಿ, P D O, village account ಎಕ್ಸಾಮಲ್ಲಿ ಕವಿಗಳ ಬಗ್ಗೆ ಭಾಳ ಕ್ವಶನ್ ಕೇಳ್ತಾ ಬರ್ತಾನೆ. ಆತ್ಮಕಥನೆ ಆಗಲಿ, ಅಭಿನಂದನಾ ಗ್ರಂಥ ಆಗಲಿ, ಅವ್ರ ಕೃತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕೃತಿಗಳು, ಜ್ಞಾನಪೀಠ ಪ್ರಶಸ್ತಿ ಕೃತಿಗಳು, ಇಷ್ಟೆಲ್ಲ ನೆನಪಿರಲಿ. ಯಾಕಂದರೆ ಯಾವುದೇ ಎಕ್ಸಾಮ್ ಬರೋದು ಇಷ್ಟೆಲ್ಲ ವಿಚಾರಗಳು ಕೇಳೇ ಕೇಳ್ತಾನೆ. ಆದ್ದರಿಂದ ನಾನು ನೀಡಿದಂಥ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ದಯವಿಟ್ಟು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ನಂತರ ನನ್ನ ಹಿಂದಿನ ತರಗತಿಗಳನ್ನು ಯಾರು ನೋಡಿಲ್ಲ, ದಯವಿಟ್ಟು ನೋಡಿ. ಟೆಲಿಗ್ರಾಮ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಎಲ್ಲರೂ ಜಾಯ್ನ್ ಆಗಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.